Hi friends, welcome back to my channel. Friends, ಬರ್ರಿ ಇವತ್ತು ಮತ್ತು ನಾವು ನಮ್ಮ ತವ್ರ ಮನೆಗೆ ಹೊಂಟೇವಿ. ನಾನು, ನಮ್ಮ ದೀಕ್ಷು, ಗೌರೀಶ, ನಮ್ಮ ಅಪ್ಪಾಜಿ ಕರ್ಕೊಂಡು ಹೋಗಕ್ಕಂತೇಳಿ ಬಂದಾರು. ಬಸ್ ನಾವು ಊರಿಂದ ಬಸ್ಸಿಗೆ ಬಂದು ಆಲ್ರೆಡಿ ಹುಬ್ಳಿ ಮುಟ್ಟಿದ್ವಿ. ಹೊಸೂರು ಬಸ್ ಸ್ಟಾಪಿಗೆ ಬಂದೈತೆ ನೋಡ್ರಿ ಬಸ್. ಬಸ್ ಒಳಗೆ ಯಾರು ಇರಲಿಲ್ಲ ಅಂತ ತಿಳ್ಕೊಂಡು ನಮ್ಮ ದೀಕ್ಷಾ, ಗೌರೀಶ ಅವ್ರದ್ದು ಬಸ್ ಆಗ್ಬಿಟ್ಟಿತ್ತು. ಕುಣಿತ ಚಲೋ ಆಗಿತ್ತು. ದೀಕ್ಷಾ ಒಂದು ಆ ನಮೂನಿ ಕುಡಿಯಾಕತ್ತಿದ್ಲ. ಇವತ್ತು ಊರಿಗೆ ಹೋಗಿ ಅಪ್ಪಾಜಿ ಕರ್ಕೊಂಡು ಹೋಗಕ್ಕೆ ಬಂದಿದ್ರಲ್ಲ, ಆ ಬಸ್ಸಿಗೆ ಹೊಂಟೇವಿ. ನಮ್ಮ ಮನೆಯವರಿಲ್ಲ ಅಂದ್ರೆ ನನ್ನ ಹಳೆಯನ್ನ ಕರ್ಕೊಂಡು ಬರೋದೈತಿ, ಅದ್ರ ಸಲುವಾಗಿ ಊರಿಗೆ ಹೊಂಟೇವಿ ನೋಡ್ರಿ. ಮತ್ತೆ ಯಾಕೆ ಇವ್ರು ಊರಿಗೆ ಹೊಂಟ್ರು ಅಂತ ಅನ್ಕೋಬೋದು. ಸೂಟಿ ಒಳಗೆ ಬರೀ ಇದಾಗ್ಬಿಟ್ಟೈತೆ ನಮ್ದು, ಹೋಗೋದು ಬರೋದು ಹೋಗೋದು ಬರೋದು, 2 ದಿನ ಹೋಗೋದು 4 ದಿನ ಬರೋದು. ಆಲ್ರೆಡಿ ಹೊಸೂರು ಬಸ್ ಸ್ಟಾಪಿಗೆ ಬಸ್ ಬಂತು. ನಾವು ಇನ್ನೇನು ಇಳಿದ ಮುಂದೆ ಇಳಿಗೊಡ್ದ ನಮ್ಮದು ಬಸ್ ರೆಡಿ ಆಗೇ ಬಿಟ್ಟತ್ರಿ. ಈಗ ಆಲ್ರೆಡಿ ಎಲ್ಲೂ ಏನು ತೊಗೊಳಕ್ಕೆ ಚಾನ್ಸೇ ಇಲ್ದಂಗಾತ. ನಾವೇನು ಹತ್ತೋದಷ್ಟ ತಡ ಬಸ್ ಬಿಟ್ಟ ಬಿಟ್ರು ನೋಡ್ರಿ. ಬಸ್ಸು ಫುಲ್ಲ ರಶ್ ಆಗ್ಬಿಟ್ಟಿತ್ತು. ನಮಗೆ ಸೀಟ್ ಅಂತೂ ಸಿಗಲಿಲ್ಲ, ಹಂಗೆ ನಿಂತ್ಕೊಂಡು ಹೋಗೋದಾತ. ಈಗ ನಮ್ಮ ಬಸ್ಸಿಗೆ ಹತ್ತಾಕತ್ತೀವಿ ನೋಡ್ರಿ, ನಮ್ಮ ಊರಿನ ಬಸ್ಸಿಗೆ. ಬಸ್ ಫುಲ್ ಆಗಿತ್ತು. ಮತ್ತು ಬಸ್ ಬಿಟ್ಟ ಬಿಟ್ರಲ್ಲ, ಹಂಗೆ ನಮ್ಮ ಊರಿಗೆ ಬಂದ್ವಿ. ಅವರ ಗಾಳಿ ಐತಿ ಅಂಥೇಳಿ ಕುಂತಿದ್ರು ಶೆಕಿ ಸಲುವಾಗಿ ಚಾಪೆ ಹಸ್ಕೊಂಡು. ಅಲ್ಲಿ ನಮ್ಮ ದಿಶಾ ಗೌರೀಶ ಓಡಿ ಬಂದವ್ರ, ಅವ್ರ ಅಮ್ಮನಂತೆ ಕುಂತ್ರ. ನಮ್ಮ ದೀಕ್ಷುಂದ ನ್ಯಾಯ ಚಲುವಾಗಿತ್ತು, ಯಾಕಂದ್ರೆ ಆಕಿಗೆ ಏನು ಕೊಡಿಸ್ಲಿಲ್ಲ ಅಂಥೇಳಿ. ಹಂಗೆ ಸ್ವಲ್ಪ ಹೊತ್ತು ಕುಂತೀವಿ. ಆಮೇಲೆ ಅವ್ವಾರ ಬೀಸಾಕ ಪುಟಾಣಿ ಹಿಟ್ಟು ಬೀಸಿದ್ರಾತಂತ ಅವರು ಮನೆಯಲ್ಲೇನ ಕಡ್ಲಿನ ಹುರಿದು ಇದನ್ನು ಪುಟಾಣಿನ ಬೀಸಾಕ ಅಂತೇಳಿ, ಪುಟಾಣಿ ಅಂದ್ರೆ ಹುರುಗಡ್ಲೆ ಹಿಟ್ಟು ಮಾಡಕ್ಕೆ ಬೀಸಾಕತ್ತಾರ ನೋಡ್ರಿ. ಹಂಗೆ ಸ್ವಲ್ಪ ಹಾಡು ಹಾಡ್ಕೊಂತನ ಬೀಸಾಕತ್ತಾರ. ಯಾವ ರೀತಿ ಹಾಡ್ತಾರೆ, ಯಾವ ರೀತಿ ಬೀಸ್ತಾರ ಅಂತೇಳಿ ನೀವು ನೋಡ್ರಿ. ಯಾವ ರೀತಿ ಅನ್ನಿಸ್ತಾ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ.
ಹಿಟ್ಟು ರೆಡಿ ಮಾಡ್ತೀರಿ ಮನ್ಯಾಗ?
ಮನ್ಯಾಗ ಕಡ್ಲಿ ಇರ್ತಾವ ಯವ್ವ, ಮನ್ಯಾಗ ಕಡ್ಲಿನ ಹುರಿದು ಅವನ್ನ ಮಾಡೋದೇವ.
ಈಗ ಯಾರು ಬೀಸ್ತಾರ ಬಿಡ್ವೆ, ನೀನ್ ಬೀಸ್ಕೊಂತ ಕುಂತ ಬಿಡ್ತಿದಿ.
ಬೀಸ್ತಾನಲ್ಲ ಯವ್ವ, ನಾನು ಯಾವಾಗಿದ್ರು ಬೀಸ್ತಾನೆ, ರೂಢಿನ ಐತೆ ಅದು ನನಗೆ. ಅದು ರುಚಿ ಬರ್ತೈತೆ ಅಂತ ಹೇಳಿ ಮಾಡ್ತಾನೆ ನಾನು.
ಏನೇನು ಬೀಸ್ತೀರ ಹಂಗಾರ ನೀವು?
ಹಿಟ್ಟು ಕಾಳು ಬೀಸ್ತಾನೆ, ಅಂಬ್ಲಿ ನುಚ್ಚು ಹೊಡಿತೇನಿ.
ಮತ್ತೆ?
ಮತ್ತು ಕಡ್ಲಿ ಬ್ಯಾಳಿ ಹೊಡಿತೇನಿ, ತೊಗರಿ ಬ್ಯಾಳಿ ಹೊಡಿತೇನಿ.
ಹಿಟ್ಟು ಹಿಟ್ಟು ಹೆಂಗಾತ ಈಗ ಇದು?
ಕಲ್ಲಾಗ ಮಾಡ್ತಾನೆ ಇವ. ಹಿಟ್ಟು ಬಿದ್ದತ್ ನೋಡಿ, ಹೊಲಿಯಾರ್ದ ಚಲೋ ಐತಿ, ಸಣ್ಣಗ ಕಂಪಾಕತಿ ಹುರಿದಿದ್ ಹಿಟ್ಟು ಐತ್ ನೋಡಲ್ಲೇ.
ಚಲೋ ತೆಗಿ ಮಾಡಿದ್ರ.
ಏ ಗಗು, ಏ ಗಗನ್, ಹಾಡು.
ಗೋಧಿ ಬೀಸಿ ಬೀಸಿ ಪುಟ್ಟಾರಿಟ್ಟ ಸಸಿ ಸೊಸೆ ಬಾರಪ್ಪ. ಕಾಯಿ ಎಣ್ಣೆಯ ಕಾಯ ಯವ್ವ ತಗಿ ಸಾಲ್ವಲ್.
ಮೊದಲ್ ಯಾರು ಭಾಳ ಹಾಡ್ತಿದ್ರನ ಹಿಂಗ?
ಮಾಡುಂಡೆ ನಂಬುವರ ಮಾಡಿ ಮಾಡಿ ಉಂಡೆ ನಂಬುವರ.
ಬೀಸು ಕಲ್ಲು ಹೊತ್ನ್ಯಾಗ ಯಾಕೆ ಹಾಡ್ತಿದ್ರು ಬೇ? ಹಾಡ್ತಾರ ಬೇ?
ಹಾ?
ಬೀಸು ಕಲ್ಲು ಹೊತ್ನ್ಯಾಗ ಯಾಕೆ ಹಾಡ್ತಾರ?
ಇದು ಬ್ಯಾಸರ ಆಗುದಿಲ್ಲ.
ಹಾ.
ಅದಕ್ಕೆ ಹಸಿಯಗಾಲಿನ ಮ್ಯಾಲ ಯಾರ ಪಾದ ಮೂಡ್ಯಾವ ಪರಿ ಪರಿಯಾಯ್, ಪಾದ ಮೂಡ್ಯಾವ ಪರಿ ಪರಿ ಹುಲಿಯ ಜಾಯ್, ಹಾದ ಹೋಗ್ಯಾರ ಜಳಕಕ್ಕಾಯ್, ಹಾದನಿ ಹೋಗ್ಯಾರ ಜಳಕಕ್ಕ ಹುಲಿಯ ಜಾಯ್, ಸಿಂಗಾರದ ಕೋಣ್ಯಾಗ ಶಿವ ಪೂಜೆ, ಸಿಂಗಾರ ಕೋಣ್ಯಾಗ ಶಿವ ಪೂಜೆ ಮಾಡುವಾಗ ಮುಪ್ಪ ಬಸವಣ್ಣನ ಶಿವ ಪೂಜೆ ನಡೆದವ. ಅಣ್ಣನ ಶಿವ ಪೂಜೆ ಮಾಡುವಾಗ.
ಏ ಕೊಡೋದನ್ನ ಪಾಪ.
ನಾವು ಬಂದ ಗಶಕ್ನ ಸ್ವಲ್ಪ ಶರ್ಬತ್ ಕೊಟ್ಲ ನಮ್ಮ ವಿಜು. ಆಮೇಲೆ ಸ್ವಲ್ಪ ಹೊತ್ತು ಕುಂತ ಅವರು ಏನೋ ಮಾಡಕತ್ತಿದ್ರಲ್ಲ, ಹಿಂಗಾಗಿ ನಾನು ಸ್ವಲ್ಪ ತಡಿವ ಆಮೇಲೆ ತಿಂತೇವೆ ಅಂದಿದ್ದಕ್ಕೆ ಆಮೇಲೆ ನಮ್ಗೆ ನಾಷ್ಟಕ್ಕೆ ರೆಡಿ ಮಾಡಿ ಕೊಟ್ರು. ಪಡ್ಡು ಗಿಟ್ಟು ಏನಾರು ತಯಾರು ಮಾಡಿದ್ರಂತ ನನಗೆ ಪಡ್ಡು ಹಾಕಿ ಕೊಟ್ಲು, ಮಾಡಾಕತ್ತಾಳ ನೋಡ್ರಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾನೆ. ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching channel. Bye.